ಸ್ನೇಹಿತರೆ, Public_Media_Mastersಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ನಮ್ಮದು ಸಂಸ್ಕೃತಿ ಹಾಗೂ ಸಾಂಪ್ರದಾಯಿಕ ದೇಶ. ನಮ್ಮಲ್ಲಿ ಸಂಪ್ರದಾಯ, ಆಚಾರ ವಿಚಾರಗಳಿಗೆ ನಾವು ತಲೆಬಾಗುತ್ತೇವೆ. ಗೆಳೆಯರೆ, ಅನೇಕರ ಮನಸ್ಸಿನಲ್ಲಿ ಅಚ್ಚೊತ್ತಿರುವ ಒಂದು ಪ್ರಶ್ನೆ ಎಂದರೆ ಮಹಾಕುಂಭ ಮೇಳ ಮೊದಲ ಬಾರಿಗೆ ನಡೆದದ್ದು ಯಾವಾಗ, ಅದರ ಇತಿಹಾಸ ಏನು, ಎಲ್ಲಿ ಪ್ರಾರಂಭವಾಯಿತು? ಭಾರತದ ಧಾರ್ಮಿಕ ಪರಂಪರೆಯ ಸಂಕೇತ ಮತ್ತು ಸಂಸ್ಕೃತಿಯ ಕನ್ನಡಿಯಾಗಿರುವ ಮಹಾಕುಂಭಮೇಳ ಈ ಅಮೂಲ್ಯ ಧರ್ಮ ಪರಂಪರೆಯು ಪೌರಾಣಿಕ ಮತ್ತು ಐತಿಹಾಸಿಕ ನಂಬಿಕೆಗಳನ್ನು ಹೇಗೆ ಹೊಂದಿದೆ? ಗೆಳೆಯರೆ, ಮಹಾಕುಂಭ ಮೇಳವು ಕೇವಲ ಒಂದು ಕಾರ್ಯಕ್ರಮವಲ್ಲದೆ ಅದು ನಮ್ಮ ಭಾರತ ದೇಶದ ಪರಂಪರೆಯೂ ಕೂಡ ಆಗಿದೆ. ಈ ಮಹಾಕುಂಭ ಮೇಳಕ್ಕೆ ಸಂಬಂಧಿಸಿದಂತಹ ಹಲವು ನಿಗೂಢತೆಗಳು ಕೂಡ ಇದೆ. ಇನ್ನು ಈ ನಿಗೂಢತೆಗಳ ಬಗ್ಗೆ ಹಾಗೆ ಈ ವರದಿಗಳಲ್ಲಿ ಮಹಾಕುಂಭ ಮೇಳ ಮೊದಲ ಬಾರಿಗೆ ನಡೆದದ್ದು ಯಾವಾಗ, ಎಲ್ಲಿ, ಅದರ ಇತಿಹಾಸ ಏನು ಎಂಬುದನ್ನು ತಿಳಿಯೋಣ ಬನ್ನಿ. ಗೆಳೆಯರೆ, ಭಾರತದ ಧಾರ್ಮಿಕ ಪರಂಪರೆಯ ಸಂಕೇತ ಮತ್ತು ಅದರ ಸಂಸ್ಕೃತಿಯ ಕನ್ನಡಿಯಾಗಿರುವ ಮಹಾಕುಂಭ ಮೇಳವು ನಂಬಿಕೆ, ಸಂಪ್ರದಾಯ ಮತ್ತು ಆಧ್ಯಾತ್ಮಿಕತೆಯನ್ನು ಪ್ರದರ್ಶಿಸುವ ಒಂದು ಮೇಳವಾಗಿದೆ. ಈ ಮೇಳವನ್ನು ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಪ್ರಯಾಗ್ರಾಜ್ನಲ್ಲಿ ಆಯೋಜಿಸಲಾಗುತ್ತದೆ. ಮಹಾಕುಂಭ ಮೇಳವು ಕೇವಲ ಧಾರ್ಮಿಕ ದೃಷ್ಟಿಕೋನದಿಂದಷ್ಟೇ ಮುಖ್ಯವಲ್ಲ, ಅದರ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಅಂಶವೂ ಅಷ್ಟೇ ಆಸಕ್ತಿದಾಯಕ ಮತ್ತು ಸ್ಫೂರ್ತಿದಾಯಕವಾಗಿದೆ. ಇದಕ್ಕೆ ಸಂಬಂಧಿಸಿದ ಸಂಗತಿಗಳ ಬಗ್ಗೆ ಮಾತನಾಡಿದರೆ ಇಂದಿಗೂ ಕೂಡ ನಮಗೆ ಸರಿಯಾದ ಮಾಹಿತಿ ಇಲ್ಲದಿರುವ ಹಲವು ವಿಷಯಗಳಿವೆ. ಒಂದು ಪುರಾಣದ ಕಥೆಯ ಪ್ರಕಾರ ಕುಂಭಮೇಳಕ್ಕೆ ಸಂಬಂಧಿಸಿದ ವಿಶೇಷ ಸ್ಥಳಗಳಾದ ಹರಿದ್ವಾರ, ನಾಸಿಕ್, ಉಜ್ಜಯಿನಿ ಮತ್ತು ಪ್ರಯಾಗ್ರಾಜ್ಗಳು ಸಮುದ್ರ ಮಂಥನದ ಸಮಯದಲ್ಲಿ ಅಮೃತ ಕಲಶದಿಂದ ಬೀಳುವ ಹನಿಗಳಿಂದಾಗಿ ವಿಶೇಷ ಮಹತ್ವವನ್ನು ಪಡೆದುಕೊಂಡವು. ಅದೇ ಸಮಯದಲ್ಲಿ ಐತಿಹಾಸಿಕ ದೃಷ್ಟಿಕೋನದಿಂದ ಮಹಾಕುಂಭಮೇಳದ ಮೊದಲ ಉಲ್ಲೇಖನವು ಪ್ರಾಚೀನ ಶಾಸನಗಳಲ್ಲಿ ಕಂಡುಬರುತ್ತದೆ. ಇಂದಿಗೂ ಸಹ ಲಕ್ಷಾಂತರ ಜನರಿಗೆ ಈ ಘಟನೆಯ ಬಗ್ಗೆ ಅನೇಕ ರಹಸ್ಯಗಳು ಮತ್ತು ಸಂಗತಿಗಳ ಬಗ್ಗೆ ತಿಳಿದಿಲ್ಲ.
ಮಹಾಕುಂಭ ಮೇಳದ ಇತಿಹಾಸ ಏನು ಗೆಳೆಯರೆ? ಎರಡು ಸಾವಿರದ ಇಪ್ಪತ್ತೈದರ ಮಹಾಕುಂಭ ಮೇಳವು ಜನವರಿ ಹನ್ನೆರಡರಿಂದ ಪ್ರಾರಂಭವಾಗಲಿದ್ದು, ಫೆಬ್ರವರಿ ಇಪ್ಪತ್ತಾರರವರೆಗೆ ನಡೆಯಲಿದೆ. ಈ ಮಹಾಕುಂಭ ಮೇಳವನ್ನು ಹಿಂದೂ ಧರ್ಮದ ಪ್ರಮುಖ ಮತ್ತು ಪವಿತ್ರ ಸ್ಥಳಗಳಲ್ಲಿ ಒಂದಾದ ಪ್ರಯಾಗ್ರಾಜ್ನಲ್ಲಿ ಆಯೋಜಿಸಲಾಗುತ್ತಿದೆ. ಮಹಾಕುಂಭ ಮೇಳವನ್ನು ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಆಯೋಜಿಸಲಾಗುತ್ತಿದೆ ಮತ್ತು ಇದನ್ನು ವಿಶೇಷವಾಗಿ ಗಂಗಾ, ಯಮುನಾ ಮತ್ತು ಅದೃಶ್ಯ ನದಿ ಸರಸ್ವತಿ ಸಂಗಮಿಸುವ ಸಂಗಮ ದಡದಲ್ಲಿ ಆಯೋಜಿಸಲಾಗುತ್ತದೆ. ಗೆಳೆಯರೆ, ಈ ಸಂದರ್ಭದಲ್ಲಿ ಲಕ್ಷಾಂತರ ಭಕ್ತರು ಇಲ್ಲಿಗೆ ಬಂದು ಪವಿತ್ರ ಸ್ನಾನ ಮಾಡುವ ಮೂಲಕ ತಮ್ಮ ಪಾಪಗಳನ್ನು ಕಳೆದುಕೊಳ್ಳುತ್ತಾರೆ. ಈ ಮಹಾಕುಂಭ ಮೇಳದ ಸಮಯದಲ್ಲಿ ಪವಿತ್ರ ಸ್ನಾನದ ದಿನಾಂಕಗಳು ವಿಶೇಷ ಮಹತ್ವವನ್ನು ಕೂಡ ಹೊಂದಿದ್ದು, ಜನವರಿ ಹದಿನಾಲ್ಕು ಮಕರ ಸಂಕ್ರಾಂತಿಯ ದಿನದಂದು ಮೊದಲ ಪವಿತ್ರ ಸ್ನಾನವನ್ನು ನಡೆಸಿದರೆ, ನಂತರ ಜನವರಿ ಇಪ್ಪತ್ತಾರರಂದು ಅಂದರೆ ಮೌನಿ ಅಮಾವಾಸ್ಯೆಯ ದಿನ, ಇದಾದ ನಂತರ ಫೆಬ್ರವರಿ ಮೂರು ವಸಂತ ಪಂಚಮಿ ಮತ್ತು ಫೆಬ್ರವರಿ ಹನ್ನೆರಡು ಮಾಘ ಪೂರ್ಣಿಮಾ ಮತ್ತು ಫೆಬ್ರವರಿ ಇಪ್ಪತ್ತಾರು ಮಹಾಶಿವರಾತ್ರಿಯಂದು ಈ ಪವಿತ್ರ ಸ್ನಾನ ಆಯೋಜಿಸಲಾಗುತ್ತದೆ. ಈ ತಿಥಿಗಳಂದು ಸಂಗಮದಲ್ಲಿ ಸ್ನಾನ ಮಾಡುವುದರಿಂದ ವಿಶೇಷ ಪುಣ್ಯ ಸಿಗುತ್ತದೆ ಎಂಬ ನಂಬಿಕೆ ಕೂಡ ನಮ್ಮಲ್ಲಿ ಇದೆ. ಹಾಗಾದರೆ ಮೊದಲ ಮಹಾಕುಂಭಮೇಳ ಯಾವಾಗ ಮತ್ತು ಎಲ್ಲಿ ನಡೆಯಿತು ಎಂದು ತಿಳಿದುಕೊಳ್ಳುವ ಆಸಕ್ತಿ ಕೂಡ ಇದೆ. ಗೆಳೆಯರೆ, ಮಹಾಕುಂಭ ಮೇಳದ ಇತಿಹಾಸಕ್ಕೆ ಸಂಬಂಧಿಸಿದ ಹಲವು ಆಸಕ್ತಿದಾಯಕ ಅಂಶಗಳಿವೆ. ಇದು ಅದನ್ನು ಒಂದು ವಿಶಿಷ್ಟ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮವನ್ನಾಗಿ ಮಾಡುತ್ತದೆ. ಪೌರಾಣಿಕ ನಂಬಿಕೆಯನ್ನು ನಂಬುವುದಾದರೆ ಮಹಾಕುಂಭ ಮೇಳವು ಸತ್ಯಯುಗದಿಂದ ಪ್ರಾರಂಭವಾಯಿತು. ಇದು ಸಮುದ್ರ ಮಂಥನದ ಕಥೆಯಲ್ಲಿ ಉಲ್ಲೇಖವಾಗಿದೆ. ಸಮುದ್ರ ಮಂಥನದ ಸಂದರ್ಭದಲ್ಲಿ ಅಮೃತವು ಕುಂಭ ಅಂದರೆ ಮಡಿಕೆ ರೂಪದಲ್ಲಿ ಉದ್ಭವವಾಗುತ್ತದೆ. ಆಗ ಆ ಕುಂಭವನ್ನು ಅಸುರರಿಂದ ರಕ್ಷಿಸಲೆಂದು ಸುರರು ಹಿಡಿದುಕೊಂಡು ಓಡುತ್ತಾರೆ. ಆ ಸಂದರ್ಭದಲ್ಲಿ ನಾಲ್ಕು ಹನಿ ಅಮೃತ ಭಾರತದ ನಾಲ್ಕು ಭಾಗಗಳಲ್ಲಿ ಬೀಳುತ್ತದೆ. ಅದೇ ಸ್ಥಳವನ್ನು ಇಂದು ಮಹಾಕುಂಭ ಮೇಳದ ಪ್ರಮುಖ ಸ್ಥಳಗಳಾಗಿ ನೋಡಲಾಗುತ್ತದೆ. ಆ ಸ್ಥಳಗಳೆಂದರೆ ಪ್ರಯಾಗ್ರಾಜ್, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ್. ಮಹಾಕುಂಭ ಮೇಳದ ಐತಿಹಾಸಿಕ ಆರಂಭದ ಬಗ್ಗೆ ಪ್ರಾಚೀನ ಗ್ರಂಥಗಳಲ್ಲಿ ನಿಖರವಾದ ಮಾಹಿತಿ ಕೂಡ ಇಲ್ಲ. ಆದರೆ ಇದನ್ನು ಅನೇಕ ಗ್ರಂಥಗಳಲ್ಲಿ ವಿವಿಧ ಪರಿಯಾಗಿ ಉಲ್ಲೇಖಿಸಲಾಗಿದೆ. ಮಹಾಕುಂಭ ಮೇಳದ ಮೊದಲ ಸಮಯ ಮತ್ತು ಸ್ಥಳದ ಬಗ್ಗೆ ಯಾವುದೇ ಸ್ಪಷ್ಟತೆ ಇಲ್ಲ. ಅದೇ ಸಮಯದಲ್ಲಿ ಕೆಲವು ವಿದ್ವಾಂಸರು ಮಹಾಕುಂಭ ಮೇಳದ ಸಂಪ್ರದಾಯವು ಎಂಟುನೂರ ಐವತ್ತು ವರ್ಷಗಳ ಹಿಂದೆ ಪ್ರಾರಂಭವಾಯಿತು ಮತ್ತು ಇಲ್ಲಿಯವರೆಗೆ ಇದನ್ನು ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಪ್ರಯಾಗರಾಜ್ನಲ್ಲಿ ಆಯೋಜಿಸಲಾಗುತ್ತಿದೆ ಎಂದು ನಂಬುತ್ತಾರೆ. ಅರ್ಧ ಕುಂಭಮೇಳವನ್ನು ಪ್ರತಿ ಆರು ವರ್ಷಗಳಿಗೊಮ್ಮೆ ಆಯೋಜಿಸಲಾಗುತ್ತದೆ ಮತ್ತು ಮಹಾಕುಂಭಮೇಳದ ಮೊದಲ ಉಲ್ಲೇಖನವು ಪ್ರಾಚೀನ ಶಾಸನಗಳಲ್ಲಿ ಕಂಡುಬರುತ್ತದೆ.
ಮಹಾಕುಂಭ ಮೇಳದ ಇತಿಹಾಸವೇನು ಹಾಗಾದ್ರೆ ಗೆಳೆಯರೆ? ಮಹಾಕುಂಭ ಮೇಳದ ಆಯೋಜನೆಯು ಎಂಟುನೂರು ಐವತ್ತು ವರ್ಷಗಳಿಗೂ ಹಳೆಯದು. ಇದರ ಆರಂಭದ ಬಗ್ಗೆ ಹೇಳುವುದಾದರೆ, ಇದನ್ನು ಮೊದಲ ಬಾರಿಗೆ ಆದಿಶಂಕರಾಚಾರ್ಯರು ಆಯೋಜಿಸಿದ್ದರು ಎನ್ನಲಾಗುತ್ತದೆ. ಕೆಲವು ಕಥೆಗಳ ಪ್ರಕಾರ ಸಮುದ್ರದ ಮಂಥನದ ನಂತರ ಮಹಾಕುಂಭಮೇಳದ ಆಯೋಜನೆ ಪ್ರಾರಂಭವಾಯಿತು. ಸಮುದ್ರ ಮಂಥನದಿಂದ ಪಡೆದ ಅಮೃತ ಕಲಶದಿಂದ, ಅಂದರೆ ಮಡಿಕೆಯಿಂದ ಬಿದ್ದ ಸ್ಥಳಗಳೇ ಇಂದು ಕುಂಭಮೇಳ ನಡೆಯುತ್ತಿರುವ ಸ್ಥಳಗಳಾಗಿವೆ. ಅಷ್ಟೇ ಅಲ್ಲದೆ ಆ ಸ್ಥಳದ ನದಿಗಳ ನೀರಿನಲ್ಲಿ ಅಮೃತವಿದೆ ಮತ್ತು ಅದರಲ್ಲಿ ಸ್ನಾನ ಮಾಡುವವರು ಅಮೃತವನ್ನು ಕುಡಿದಷ್ಟೇ ಮೋಕ್ಷವನ್ನು ಪಡೆಯುತ್ತಾರೆ ಎಂದು ನಂಬಲಾಗಿದೆ. ಸೊ ಸಮುದ್ರ ಮಂಥನದ ನಂತರವೇ ಗುರು ಶಂಕರಾಚಾರ್ಯರು ಮತ್ತು ಅವರ ಶಿಷ್ಯರು ಸಂಗಮದ ದಡದಲ್ಲಿ ಸನ್ಯಾಸಿ ಅಖಾಡಗಳಿಗೆ ಪವಿತ್ರ ಸ್ನಾನದ ವ್ಯವಸ್ಥೆ ಮಾಡಿದರು ಎಂದು ಹೇಳಲಾಗುತ್ತದೆ. ಗೆಳೆಯರೆ, ಮಹಾಕುಂಭ ಮೇಳಕ್ಕೆ ಸಂಬಂಧಿಸಿದ ನಿಗೂಢತೆ ಬಗ್ಗೆ ಹೇಳೋದಾದರೆ, ಮಹಾಕುಂಭವು ಸಮುದ್ರ ಮಂಥನದಿಂದ ಹೊರಹೊಮ್ಮಿದ ಅಮೃತ ಕಲಶದೊಂದಿಗೆ ಪ್ರಾರಂಭವಾಯಿತು ಎಂಬುದು ಅನೇಕರಿಗೆ ತಿಳಿದ ಸಂಗತಿ. ಆದರೆ ಇದಕ್ಕೆ ಸಂಬಂಧಿಸಿದ ಮತ್ತೊಂದು ಜನಪ್ರಿಯ ಕಥೆಯೂ ಕೂಡ ಇದೆ. ಈ ಕಥೆಯ ಪ್ರಕಾರ ದೇವರಾಜ ಇಂದ್ರನ ಮಗ ಜಯಂತನು ಕಾಗೆಯ ರೂಪದಲ್ಲಿ ಅಮೃತದ ಪಾತ್ರೆಯನ್ನು ಹೊತ್ತೊಯ್ಯುತ್ತಿದ್ದಾಗ ಕೆಲವು ಅಮೃತದ ಹನಿಗಳು ಅವನ ನಾಲಿಗೆಯಲ್ಲಿ ಸಿಲುಕಿಕೊಂಡವು. ಸೊ ಈ ಕಾರಣದಿಂದಾಗಿ ಇಂದಿಯೂ ಕೂಡ ಕಾಗೆಯ ಜೀವಿತಾವಧಿ ಬೇರೆ ಪಕ್ಷಿಗಳಿಗಿಂತ ಹೆಚ್ಚಿರುತ್ತದೆ. ಸೊ ಜಯಂತನ ಅಮೃತ ಕಲಶದೊಂದಿಗೆ ಹೊತ್ತೊಯ್ಯುತ್ತಿದ್ದಾಗ ಕೆಲವು ಹನಿಗಳು ಪ್ರಯಾಗ್ರಾಜ್, ಉಜ್ಜಯಿನಿ, ಹರಿದ್ವಾರ ಮತ್ತು ನಾಸಿಕ್ನಲ್ಲಿ ಬಿದ್ದವು. ಇದರಿಂದ ಈ ಸ್ಥಳಗಳು ಪವಿತ್ರ ಸ್ಥಳಗಳಾದವು ಮತ್ತು ಇಲ್ಲಿ ಮಹಾಕುಂಭವನ್ನು ಆಯೋಜಿಸಲು ಪ್ರಾರಂಭಿಸಲಾಯಿತು. ಅದೇ ಸಮಯದಲ್ಲಿ ಈ ಅಮೃತದ ಕೆಲವು ಹನಿಗಳು ದುರ್ವ ಅಂದರೆ ಗರಿಕೆ ಹುಲ್ಲಿನ ಮೇಲೆ ಬಿದ್ದವು. ಅಂದಿನಿಂದ ಇದನ್ನು ಪವಿತ್ರವೆಂದು ಪರಿಗಣಿಸಲಾಯಿತು. ಅಷ್ಟೇ ಅಲ್ಲದೆ ಆ ಹುಲ್ಲನ್ನು ಪೂಜೆ ಕೂಡ ಮಾಡಲು ಪ್ರಾರಂಭಿಸಲಾಯಿತು. ಗೆಳೆಯರೆ, ಮಹಾಕುಂಭ ಮೇಳದ ಯೋಜನೆ ಬಗ್ಗೆ ಹೇಳೋದಾದರೆ, ಪ್ರಯಾಗ್ರಾಜ್ನಲ್ಲಿ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಮಹಾಕುಂಭ ಮೇಳವನ್ನು ಆಯೋಜಿಸಲಾಗುತ್ತದೆ. ಇದು ಅತ್ಯಂತ ಮಹತ್ವದಾಯಕದಾಗಿರುತ್ತದೆ ಮತ್ತು ಇದಕ್ಕೆ ಮುಖ್ಯ ಕಾರಣವೆಂದರೆ ಈ ಸ್ಥಳದಲ್ಲಿ ಗಂಗಾ, ಯಮುನಾ ಮತ್ತು ಸರಸ್ವತಿ ಎಂಬ ಮೂರು ಪವಿತ್ರ ನದಿಗಳ ಸಂಗಮವಿದೆ. ಸರಸ್ವತಿ ನದಿ ಅಳಿದು ಹೋಗಿದ್ದರೂ ಅದು ಇನ್ನೂ ಪ್ರಯಾಗ್ರಾಜ್ನಲ್ಲಿದೆ ಎಂದು ನಂಬಿದ್ದೇವೆ. ಸೊ ಈ ಮೂರು ನದಿಗಳ ಸಂಗಮದಲ್ಲಿ ಸ್ನಾನ ಮಾಡುವ ವ್ಯಕ್ತಿಗೆ ಮೋಕ್ಷ ಸಿಗುತ್ತದೆ ಎಂದು ನಂಬಲಾಗಿದೆ. ಇದೇ ಕಾರಣಕ್ಕಾಗಿ ಪ್ರಯಾಗ್ರಾಜ್ನ ಮಹಾಕುಂಭವು ಅತ್ಯಂತ ಮಹತ್ವದಾಯಕದಾಗಿದೆ. ಇನ್ನು ಹೆಚ್ಚು ವಿಷಯಗಳ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಜೈ ಹಿಂದ್, ಜೈ ಕರ್ನಾಟಕ.